Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Nada Swapna Loka. Okay friends, ಬನ್ನಿ ನಾವು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಯಾವುದರ ರಿಲೇಟೆಡ್ ಅಂತ ಹೇಳಿ ಹೇಳ್ತೀನಿ. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಅದರಲ್ಲೂ ಸ್ಪೆಷಲಿ ಹೆಣ್ಮಕ್ಳಿಗೆ ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಹಾಗಂತ ಲೈಕ್ ಇವಾಗ ಏನು ಗೌರ್ಮೆಂಟ್ ಸ್ಕೀಮ್ಸ್ ಇದೆ ಅದ್ರ ಬಗ್ಗೆ ಅಲ್ಲ, ಇದು ಬಂದು ಸ್ವಲ್ಪ ಡಿಫ್ರೆಂಟಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದರೆ ರೆಗ್ಯುಲರ್ ಆಗಿ ಗೃಹಲಕ್ಷ್ಮಿ ಆಗಿರ್ಬೋದು, ಇದ್ರ ಬಗ್ಗೆನೇ ವೀಡಿಯೋಸ್ ಮಾಡಿ ಮಾಡಿ ಅದನ್ನು ಕೇಳಿ ಕೇಳಿ ನಿಮಗೂ ಕೂಡ ಬೋರ್ ಆಗಿರುತ್ತೆ. ಸೊ ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬಂದಿದ್ದೀನಿ. ಸೊ ಆ ಟಾಪಿಕ್ನ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಸೊ ಯಾವುದು ಆ ಟಾಪಿಕ್ ಅಂತ ಹೇಳಿ ಅನ್ಕೋತಾ ಇರ್ಬೋದು. ನಾನು ಟಾಪಿಕ್ ಟಾಪಿಕ್ ಅಂತ ಅಂತ ಹೇಳ್ತಾನೆ ಇದ್ದೀನಿ, ಬಟ್ ಯಾವ ಟಾಪಿಕ್ ಅಂತ ಹೇಳಿ ಹೇಳ್ತಾ ಇಲ್ಲ ಅಲ್ವಾ. ಸೊ ಯಾವ ಟಾಪಿಕ್ ಅಂತ ಹೇಳಿದ್ರೆ ಗೋಲ್ಡ್ ಅಥವಾ ಗೋಲ್ಡ್ ರೇಟ್, ಇದ್ರ ಬಗ್ಗೆ ಮಾತಾಡೋಣ. ಅಂದರೆ ಇವಾಗ ಬಂದು ಗೋಲ್ಡ್ ರೇಟ್ ಕಡಿಮೆ ಆಗಿದೆ ಅಲ್ವಾ. ಸೊ ಯಾಕೆ ಕಡಿಮೆ ಆಯಿತು, ಮತ್ತು ಫ್ಯೂಚರಲ್ಲಿ ಹೀಗೆ ಇರುತ್ತಾ, ಇದ್ರ ಬಗ್ಗೆ ನಾವು ಸ್ವಲ್ಪ ಡಿಸ್ಕಸ್ನ ಮಾಡೋಣ. ಓಕೆ, ಎಲ್ಲರಿಗೂ ಗೊತ್ತೇ ಇದೆ ಇವಾಗ ಬಂದು ಟು ತೌಸಂಡ್ ಟ್ವೆಂಟಿ ಫೋರಲ್ಲಂತೂ, ಅದರಲ್ಲೂ ಇವಾಗ ಏಪ್ರಿಲ್ ಮತ್ತು ಮೇ ಅಲ್ಲಿ, ಮಾರ್ಚ್ ಒಂದು ಅರ್ಧದಿಂದ ಏಪ್ರಿಲ್ ಮೇ ತನಕ ಎಷ್ಟು ಗೋಲ್ಡ್ ರೇಟ್ ಹೈಕ್ ಆಯಿತು. ಇವಾಗ ಜೂನಲ್ಲೂ ಕೂಡ ಹೈಕ್ ಆಗ್ತಾನೇ ಇತ್ತು, ತುಂಬಾ ಜಾಸ್ತಿ ಆಗ್ತಾ ಇತ್ತು. ಅಂದರೆ ಇವಾಗ ಒಂದು ಗ್ರಾಮಿಗೆ ಡೈಲಿ ಆಲ್ಮೋಸ್ಟ್ ಹಂಡ್ರೆಡ್ ಈ ಥರನೇ ಜಾಸ್ತಿ ಆಗ್ತಿತ್ತು. ಫಿಫ್ಟಿ ಹಂಡ್ರೆಡ್ ಅಂದರೆ ಟೆನ್ ಗ್ರಾಮ್ಸಿಗೆ ಆಲ್ಮೋಸ್ಟ್ ತೌಸಂಡ್ ರುಪೀಸ್ ಹತ್ರ ಜಾಸ್ತಿ ಆಗ್ತಾ ಇತ್ತು. ಸೊ ಇದರಿಂದ ತುಂಬಾ ಅಂದರೆ ಕಷ್ಟ ಆಗ್ತಿತ್ತು. ಅಂದರೆ ಇದರಿಂದ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಏನಿದ್ದಾರೆ, ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಅಥವಾ ತುಂಬ ಬಡವರ ಇರೋರಿಗೆ ಎಲ್ಲರಿಗೂ ಗೋಲ್ಡ್ ಪರ್ಚೇಸ್ ಮಾಡೋದು ತುಂಬ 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 ಕಷ್ಟ ಆಗ್ತಾ ಇತ್ತು. ಅದನ್ನೊಂದು ಕನಸು ಥರನೇ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಸೊ ಬಟ್ ಇವಾಗ ಎಲ್ಲರಿಗೂ ಕೂಡ ತುಂಬ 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 ಖುಷಿಯಾಗಿರುವಂಥ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಇವಾಗ ಟ್ವೆಂಟಿ ತರ್ಡಿಗೆ ಬಜೆಟ್ ಆಯ್ತಲ್ವ, ಜುಲೈ ಟ್ವೆಂಟಿ ತರ್ಡಿಗೆ ಬಜೆಟ್ ಆದಮೇಲೆ ಗೋಲ್ಡ್ ರೇಟ್ ಏನಿದೆ ಅದು ತುಂಬಾ ಡ್ರಾಪ್ ಆಯಿತು. ಸೊ ತುಂಬ ಅಂತ ಹೇಳಿದ್ರೆ ತುಂಬಾ ಡ್ರಾಪ್ ಆಯಿತು. ಟೆನ್ ಗ್ರಾಮ್ಸಿಗೆ ಆಲ್ಮೋಸ್ಟ್ ಸಿಕ್ಸ್ ತೌಸಂಡಷ್ಟು ಡ್ರಾಪ್ ಆಯಿತು. ಸೊ ಎಲ್ಲರಿಗೂ ಕೂಡ ತುಂಬ ಖುಷಿಯಾಗಿರುತ್ತೆ. ಟ್ವೆಂಟಿ ತರ್ಡ್ ಜುಲೈಗೆ ಏನು ಬಜೆಟ್ ಆಯಿತು, ಬಜೆಟ್ ಆದಮೇಲೆ ಗೋಲ್ಡ್ ರೇಟ್ ಬಂದು ತುಂಬಾ ಡ್ರಾಪ್ ಆಯಿತು. ಬಜೆಟ್ಗೂ ಮುಂಚೆ ಟ್ವೆಂಟಿ ತರ್ಡ್ ಬೆಳಗ್ಗೆ ಗೋಲ್ಡ್ ರೇಟ್ ಬಂದು ಒಂದು ಗ್ರಾಮ್ಗೆ ಸಿ ಅಂದರೆ ಟ್ವೆಂಟಿ ಟೂ ಕ್ಯಾರೆಟ್ ಒಂದು ಗ್ರಾಮ್ಗೆ six thousand seven forty five rupees ಇತ್ತು ಮಾರ್ನಿಂಗ್ ಬಂದು. ಅದೇ ಬಜೆಟ್ ಆಗಿದ ತಕ್ಷಣವೇ ಡ್ರಾಪ್ ಆಯಿತು. ಡ್ರಾಪ್ ಎಷ್ಟಕ್ಕಾಯಿತು ಅಂತ ಹೇಳಿದ್ರೆ almost six thousand four hundred and ninety five rupees ಆಯಿತು ಅಷ್ಟೇ. ಅಂದರೆ ಸೆವೆನ್ ಅಂದರೆ six thousand seven hundred and forty ಫೈವಿಂದ six thousand four hundred and ninety five ರುಪೀಸ್ಗೆ drop ಆಯಿತು. ಅಂದರೆ almost two fifty rupees drop ಆಯಿತು. ಒಂದು ಗ್ರಾಮಿಗೆ ಟೂ ಫಿಫ್ಟಿ ರುಪೀಸ್ ಡ್ರಾಪ್ ಆಯಿತು. ಅಂದರೆ ನೀವು ಟೆನ್ ಗ್ರಾಮ್ಸ್ ಟ್ವೆಂಟಿ ಗ್ರಾಮ್ಸ್ ನೀವು ಎಷ್ಟು ಪರ್ಚೇಸ್ ಮಾಡ್ತೀರಾ ಅದ್ರ ಮೇಲೆ ನೀವು ಲೈಕ್ ಕೌಂಟ್ನ ಮಾಡ್ಕೋಬೋದು. ಬಟ್ ಒಂದು ಗ್ರಾಮಿಗೆ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ಗೆ ಇಷ್ಟೊಂದು ಡ್ರಾಪ್ ಆಯಿತು. ಸೊ ಈ ಥರ ಡ್ರಾಪ್ ಆಗಿದ ತಕ್ಷಣ ಲೈಕ್ ಎಲ್ಲರಿಗೂ ಖುಷಿ ಆಯಿತು, ಯಾ ಏನಿದು ಸಡನ್ ಆಗಿ ಈ ಥರ ಗೋಲ್ಡ್ ರೇಟ್ ಚೇಂಜ್ ಆಗಿದೆ ಅಂತ ಹೇಳಿ.
ಖುಷಿ ಆಯಿತು. ಆಮೇಲೆ ಲೈಕ್ ನಾವು ಬಜೆಟನ್ನು ನೋಡಿದಾಗ ಗೊತ್ತಾಯಿತು, ಅಲ್ಲಿ ಬಂದು ಫಸ್ಟ್ ಕಸ್ಟಮ್ ಡ್ಯೂಟಿ ಅಥವಾ ಕಸ್ಟಮ್ ಟ್ಯಾಕ್ಸ್ ಅಂತ ಏನಿರುತ್ತೆ, ಕಸ್ಟಮ್ ಟ್ಯಾಕ್ಸ್ ಇತ್ತು ಗೋಲ್ಡ್ ಮೇಲೆ ಫಿಫ್ಟೀನ್ ಪರ್ಸೆಂಟ್ ಇತ್ತು. ಬಟ್ ಅವತ್ತಿನ ಬಜೆಟಲ್ಲಿ ಅದನ್ನು ತುಂಬ ರೆಡ್ಯೂಸ್ ಮಾಡಿದ್ರು, ಅಂದರೆ ಸಿಕ್ಸ್ ಪರ್ಸೆಂಟ್ ತನಕ ರೆಡ್ಯೂಸ್ ಮಾಡಿದ್ರು. ಫಿಫ್ಟೀನ್ ಪರ್ಸೆಂಟ್ ಇದ್ದಿದ್ದು ಕಸ್ಟಮ್ ಡ್ಯೂಟಿ ಅಥವಾ ಕಸ್ಟಮ್ ಟ್ಯಾಕ್ಸ್ ಅಂತ ಏನು ಹೇಳ್ತೀವಿ ಅದು ಬಂದು ಸಿಕ್ಸ್ ಪರ್ಸೆಂಟ್ ಆಯಿತು. ಸೊ ಇದರಿಂದ ನಿಮಗೆ ಅರ್ಥ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಅರ್ಧಕ್ಕರ್ಧ ಲೈಕ್ ಕಸ್ಟಮ್ ಟ್ಯಾಕ್ಸ್ ಏನು ರೆಡ್ಯೂಸ್ ಆಯಿತು, ಅದರಿಂದ ಗೋಲ್ಡ್ ರೇಟ್ ಕೂಡ ಆಟೋಮ್ಯಾಟಿಕ್ ಆಗಿ ರೆಡ್ಯೂಸ್ ಆಯಿತು. ಗೋಲ್ಡ್ ಆಗಿರ್ಬೋದು, ಸಿಲ್ವರ್, ಇದೆಲ್ಲನೂ ಕೂಡ ರೆಡ್ಯೂಸ್ ಆಯಿತು. ಸೊ ಇವಾಗ ಎಷ್ಟೊಂದು ಜನಕ್ಕೆ ಕಸ್ಟಮ್ ಟ್ಯಾಕ್ಸ್ ಅಂದರೆ ಏನು ಅಂತ ಹೇಳಿ ಡೌಟ್ ಇರುತ್ತೆ ಅಲ್ವಾ, ಈ ಕಸ್ಟಮ್ ಟ್ಯಾಕ್ಸ್ ಅಂದರೆ ಏನು, ಇದೇನು ಅಂತ ಹೇಳಿ. ಸೊ ಕಸ್ಟಮ್ ಟ್ಯಾಕ್ಸ್ ಅಂತ ಹೇಳಿದ್ರೆ ಇವಾಗ ನಾವು ಗೋಲ್ಡ್ನ ಬೇರೆ ಅಂದರೆ ಬೇರೆ ದೇಶ ಅಥವಾ ಲೈಕ್ ಬೇರೆ ಕಂಟ್ರಿಯಿಂದ ಇಂಪೋರ್ಟ್ ಮಾಡ್ತಾ ಇರ್ತೀವಲ್ವ. ಸೊ ಇಂಪೋರ್ಟ್ ಮಾಡ್ಕೊಂಡಾಗ ಒಂದು ಟ್ಯಾಕ್ಸ್ ಅಂತ ಗೌರ್ಮೆಂಟ್ ಕಡೆಯಿಂದ ಒಂದು ಟ್ಯಾಕ್ಸ್ ಅಂತ ಹೇಳಿ ಇರುತ್ತೆ, ಅದನ್ನು ನಾವು ಕಸ್ಟಮ್ ಟ್ಯಾಕ್ಸ್ ಅಂತ ಹೇಳಿ ಹೇಳ್ತೀವಿ. ಸೊ ಮುಂಚೆ ನಮಗೆ ಗೋಲ್ಡ್ ಮೇಲೆ ಇವಾಗ ಅದು ಬೇರೆ ಬೇರೆ ಥಿಂಗ್ಸಿಗೆ ಬೇರೆ ಬೇರೆ ಥರ ಕಸ್ಟಮ್ ಟ್ಯಾಕ್ಸ್ ಇರುತ್ತೆ. ಇವಾಗ ಗೋಲ್ಡಿಗೆ ಬೇರೆ ಇರುತ್ತೆ, ಸಿಲ್ವರಿಗೆ ಬೇರೆ ಇರುತ್ತೆ, ಅಥವಾ ಎಲೆಕ್ಟ್ರಾನಿಕ್ಸ್ ಐಟಮ್ಸಿಗೆ ಬೇರೆ ಇರುತ್ತೆ, ಫರ್ನಿಚರ್ಸಿಗೆ ಬೇರೆ ಇರುತ್ತೆ, ಈ ಥರ ಎಲ್ಲದಕ್ಕೂ ಕೂಡ ಕಸ್ಟಮ್ ಟ್ಯಾಕ್ಸ್ ಅನ್ನೋದು ಇರುತ್ತೆ. ಸೊ ಅದು ಬಂದು ಬೇರೆ ಬೇರೆ ಪರ್ಸೆಂಟೇಜಲ್ಲಿ ಇರುತ್ತೆ. ಗೋಲ್ಡ್ಗೆ ಫಿಫ್ಟೀನ್ ಪರ್ಸೆಂಟ್ ಇತ್ತು. ಸೊ ನಾವಿವಾಗ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೊಂಡಾಗ ಆ ಗೋಲ್ಡ್ದು ಟ್ಯಾಕ್ಸ್ ತುಂಬಾ ಜಾಸ್ತಿ ಇತ್ತು. ಅದನ್ನು ಏನು ಮಾಡಿ ಮಾಡ್ತು ಅಂದರೆ ಲೈಕ್ ಗೌರ್ಮೆಂಟ್ ಅವ್ರು ಏನು ಮಾಡಿದ್ರು, ಅದನ್ನು ರೆಡ್ಯೂಸ್ ಮಾಡಿದ್ರು, ಫಿಫ್ಟೀನ್ ಪರ್ಸೆಂಟಿಂದ ಸಿಕ್ಸ್ ಪರ್ಸೆಂಟಿಗೆ ರೆಡ್ಯೂಸ್ ಮಾಡಿದ್ರು. ಸೊ ಟ್ಯಾಕ್ಸ್ ರೆಡ್ಯೂಸ್ ಆಗ್ತಿದ್ದಂಗೆ ಗೋಲ್ಡ್ ರೇಟ್ ಕೂಡ ತುಂಬಾ ರೆಡ್ಯೂಸ್ ಆಯಿತು. ಸೊ ಇದು ನೋಡ್ತಿದ್ದಂಗೆ ತುಂಬ ಜನಕ್ಕೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಅದಾದ ಫಸ್ಟ್ ಡೇ ಬಂದು ಏನು ಟ್ಯಾಕ್ಸ್ ಅಂದರೆ ಸಾರಿ ಫಸ್ಟ್ ಡೇ ಬಜೆಟ್ ಆಗಿದ್ದು ಫಸ್ಟ್ ಡೇ ಬಂದು ಒಂದು ಗ್ರಾಮ್ಗೆ ಟ್ವೆಂಟಿ ಟು ಕ್ಯಾರೆಟ್ ಒಂದು ಗ್ರಾಮ್ಗೆ six thousand four hundred and ninety five ಇತ್ತು. ಆ್ಯಂಡ್ ನೆಕ್ಸ್ಟ್ ಡೇ ಬಂದರು six thousand three hundred change ಈ ಥರನೇ ರೆಡ್ಯೂಸ್ ಆಗ್ತಾನೆ ಬಂತು. ಸೊ ಇವತ್ತು ಬಂದು ಟ್ವೆಂಟಿ ನೈನ್ತ್ ಜುಲೈ, ಇವತ್ತು ಬಂದು ಒಂದು ಗ್ರಾಮ್ಗೆ six thousand three hundred and twenty five rupees ಇದೆ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್. ಅಂದರೆ ಟೆನ್ ಗ್ರಾಮ್ಸಿಗೆ ಬಂದು sixty three thousand two forty rupees ಆಗುತ್ತೆ. Sixty three thousand two forty rupees ಆಗುತ್ತೆ ಟೆನ್ ಗ್ರಾಮ್ಸಿಗೆ. ಹಾಗೆ ಸಿಲ್ವರ್ ಕೂಡ ಅಷ್ಟೇ ತುಂಬಾ ರೆಡ್ಯೂಸ್ ಆಗ್ತಾ ಬಂತು. ಸಿಲ್ವರ್ ಬಂದು ಒಂದು ಗ್ರಾಮ್ಗೆ ನೈಂಟಿ ಟೂ ರುಪೀಸ್ ಇತ್ತು ಟ್ವೆಂಟಿ ತರ್ಡ್ ಜುಲೈಗೆ, ಅಂದರೆ ಬಜೆಟ್ ಆಗೋ ಮುಂಚೆ ನೈಂಟಿ ಟೂ ರುಪೀಸ್ ಇತ್ತು. ಆಮೇಲೆ ಏಯ್ಟಿ ಏಯ್ಟ್ ರುಪೀಸ್ ಆಯಿತು. ಆ್ಯಂಡ್ ಇವತ್ತು ಬಂದು ಏಯ್ಟಿ ಫೈವ್ ರುಪೀಸ್ ಇದೆ ಒನ್ ಗ್ರಾಮ್ ಸಿಲ್ವರ್ಗೆ. ಸಿಲ್ವರ್ ಕೂಡ ತುಂಬ ಕಡಿಮೆ ಇತ್ತು, ಅಂದರೆ seventy five, seventy nine, like seventy two ಈ ಥರ ಇತ್ತು. ಒಂದೇ ಸಲ ಡ್ರಾಸ್ಟಿಕ್ ಆಗಿ ಒಂದೇ ಸಲ ಹೈಕ್ ಆಗಿಬಿಡ್ತು. ಸೊ ಸಿಲ್ವರ್ ಪರ್ಚೇಸ್ ಮಾಡೋಂಗೂ ಇಲ್ಲ, ಈಚೆ ಗೋಲ್ಡ್ ಪರ್ಚೇಸ್ ಮಾಡೋಂಗೂ ಇಲ್ಲ, ಹಾಗಾಗ್ಬಿಟ್ಟಿತ್ತು. ಅಂದರೆ ಲೈಕ್ ಒಂದೇ ಸಲ ಜಾಸ್ತಿ ಆಗಿ ಹಾಗಾಗಿತ್ತು. ಸೊ ಇವಾಗ ಸ್ವಲ್ಪ ರಿಲೀಫ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಗೋಲ್ಡ್ ಇಷ್ಟಪಡೋರಿಗೆ ಸ್ವಲ್ಪ ರಿಲೀಫ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅಂದರೆ ಸ್ವಲ್ಪ ಈ ಥರ ಕಡಿಮೆ ಆಗ್ತಾ ಇರೋದ್ರಿಂದ ತುಂಬಾ ಹೆಲ್ಪ್ ಆಗ್ತಾ ಇದೆ. ಸೊ ಗೋಲ್ಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಇಷ್ಟ ಇರುತ್ತೆ. ಅಂದರೆ ಗೋಲ್ಡ್ ಇಲ್ಲದೆ ನಡೆಯಲ್ಲ. ಅಟ್ಲೀಸ್ಟ್ ನಾವು ಇವಾಗ ಒಂದು ಮ್ಯಾರೇಜ್ಗಾದರೂ, ಸ್ವಂತ ನಮ್ಮ ಮ್ಯಾರೇಜ್ಗಾದರೂ ನಾವು ಗೋಲ್ಡ್ ಅನ್ನೋದನ್ನ ಸ್ವಲ್ಪ ಆದರೂ ಪರ್ಚೇಸ್ ಮಾಡಲೇಬೇಕು. ವಿತೌಟ್ ಗೋಲ್ಡ್ ಏನೂ ಕೂಡ ನಡೆಯಲ್ಲ. ಸೊ ಗೋಲ್ಡಲ್ಲಿ ಇವಾಗ ಈ ಥರ ಟ್ಯಾಕ್ಸ್ ರಿಡಕ್ಷನ್ ಆಗಿರೋದು ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ತುಂಬ ಜನ ಅನ್ಕೊಳ್ತಾ ಇರ್ಬೋದು, ಇವಾಗ ಆಷಾಢ ಅಂದರೆ ಆಷಾಢದಲ್ಲಿ ಕಾಮನ್ ಆಗಿ ಗೋಲ್ಡಿಗೆ ಕಡಿಮೆ ಆಗುತ್ತೆ, ಆಮೇಲೆ ಜಾಸ್ತಿ ಆಗುತ್ತೆ, ಸೊ ನೆಕ್ಸ್ಟ್ ಫ್ಯೂಚರಲ್ಲಿ ಜಾಸ್ತಿ ಆಗುತ್ತೇನೋ, ಇವಾಗ ಕಡಿಮೆ ಮಾಡಿ ಮತ್ತೆ ಜಾಸ್ತಿ ಆಗುತ್ತೇನೋ ಅಂತ ಹೇಳಿ. ಸೊ ಇವಾಗ ಏನಿದೆ, ಇವಾಗ ಏನು ಆಷಾಢ ಇದೆ, ನಾರ್ಮಲಿ ಆಷಾಢದಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಕಡಿಮೆ ಆದರೂ ಕೂಡ ಈ ಥರ ಟೂ ಹಂಡ್ರೆಡ್ ಗ್ರಾಮಿಗೆ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಈ ಥರ ಕಡಿಮೆ ಆಗ್ತಿರ್ಲಿಲ್ಲ, ಫಿಫ್ಟಿ ಹಂಡ್ರೆಡ್ ಈ ಥರ ಕಡಿಮೆ ಆಗ್ತಾ ಇತ್ತು. ಸೊ ಇವಾಗ ಏನು ಇವಾಗ ಗೋಲ್ಡ್ ರೇಟ್ ಏನಿದೆ ಇದು ಬಂದು ಲೈಕ್ ಇರುತ್ತೆ. ಇನ್ನು ನೆಕ್ಸ್ಟ್ ಅವ್ರು ಯಾವಾಗ ಕಸ್ಟಮ್ ಟ್ಯಾಕ್ಸ್ನ ಹೈಕ್ ಮಾಡ್ತಾರೋ ಅಲ್ಲಿವರೆಗೂ ಸೇಮ್ ಗೋಲ್ಡ್ ರೇಟ್ ಸೇಮ್ ಅಂದರೆ ಲೈಕ್ ಸ್ವಲ್ಪ ಕಡಿಮೆಲೇ ಇರುತ್ತೆ. ಆಮೇಲೆ ಲೈಕ್ ಜಾಸ್ತಿ ಆಗ್ಬೋದು, ಅದು ಡಿಪೆಂಡ್ಸ್ ಹೇಳೋಕ್ಕಾಗಲ್ಲ. ಬಟ್ ಆಷಾಢದಲ್ಲಿ ಇನ್ನೂ ಕಡಿಮೆ ಆಗುತ್ತೆ ಅಂತ ನಾವು ವೇಟ್ ಮಾಡೋಕ್ಕಾಗಲ್ಲ, because already ಆಷಾಢ ಮುಗಿತಾ ಬಂತು, ಇನ್ನೇನು ಫಂಕ್ಷನ್ಸ್ ಸ್ಟಾರ್ಟ್ ಆಗುತ್ತೆ, ಇನ್ನೇನು ಒನ್ ಮಂತ್ ಒನ್ ಮಂತಲ್ಲಿ ಫಂಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಜುಲೈ ಸಿಕ್ಸ್ಟೀನ್ತಿಂದ ಅಂದರೆ ಲೈಕ್ ಜುಲೈ ಏಯ್ಟೀನ್ತಿಗೆ ನಮ್ಮ ಕಡೆ ಎಲ್ಲ ಆಷಾಢ ಅಥವಾ ಕಕ್ಕಡ ಅಂತ ಏನು ಹೇಳ್ತೀವಿ ಅದು ಮುಗಿಯುತ್ತೆ. ಅದು ಮುಗಿದ ಮೇಲೇ ಎಲ್ಲ ಕಡೆನೂ ಫಂಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ಗೋಲ್ಡ್ ಪರ್ಚೇಸ್ ಮಾಡೋರೆಲ್ಲ ಜಾಸ್ತಿ ಆಗ್ತಾರೆ ಆಟೋಮ್ಯಾಟಿಕ್ ಆಗಿ. ಅದರಿಂದ ನೆಕ್ಸ್ಟ್ ಗೋಲ್ಡ್ ರೇಟ್ ಸೊ ಇದಕ್ಕಿಂತನೂ ಕಡಿಮೆ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ, ನೋಡಬೇಕು, ವೆಯ್ಟ್ ಮಾಡಿ ನೋಡಬೇಕು. ಏನಾದರೂ ಕಡಿಮೆ ಆದರೂ ಆಗ್ಬೋದು. ಆದರೂ ಒನ್ ಫಿಫ್ಟಿ ಹಂಡ್ರೆಡ್ ಅಂದರೆ ಗ್ರಾಮಿಗೆ ಅಷ್ಟರಲ್ಲೇ ಕಡಿಮೆ ಆಗುತ್ತೆ. ಜಾಸ್ತಿ ಈ ಥರ ಡ್ರಾಸ್ಟಿಕ್ ಆಗಿ ಜಾಸ್ತಿ ಕಡಿಮೆ ಅಂತೂ ಆಗಲ್ಲ. ಇವಾಗ ಏನು ಕಡಿಮೆ ಆಗಿದೆ ಅದೇ ಫೈನಲ್ ಅಂತ ಅನ್ಕೋಬೋದು. ಓಕೆ, ಬಟ್ ಇವಾಗ ಲೈಕ್ ಏನು ಅಂತ ಹೇಳಿದ್ರೆ, ನಾವೇನಾದರೂ ಲೈಕ್ ಇವಾಗ ಎಲ್ಲರಿಗೂ ಗೊತ್ತಿರುತ್ತೆ ಗೋಲ್ಡ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ. ನಾವು ಒನ್ ಗ್ರಾಮ್ಗೆ ಇವಾಗ six thousand three twenty five ಏನಿದೆ ಅಂತ ಹೇಳಿದ್ರೆ, ನಾವೇನಾದರೂ ಒನ್ ಗ್ರಾಮ್ ತೊಗೊಂಡ್ರೆ ಕರೆಕ್ಟಾಗಿ ನಮಗೆ six thousand three twenty five ರುಪೀಸಿಗೆ ಕೊಡಲ್ಲ. ಅದ್ರ ಮೇಲೆ ಬೇರೆ ಟ್ಯಾಕ್ಸ್ಗಳೆಲ್ಲ ಇರುತ್ತೆ. ಅಂದರೆ ಮೇಕಿಂಗ್ ಚಾರ್ಜಸ್ ಇರುತ್ತೆ, ವೇಸ್ಟೇಜ್ ಅಂತ ಹಾಕ್ತಾರೆ, ಆಮೇಲೆ ಜಿ ಎಸ್ ಟಿನೇ ಜಾಸ್ತಿ ಇರುತ್ತೆ, ಜಿ ಎಸ್ ಟಿ ಹಾಕ್ತಾರೆ. ಇದೆಲ್ಲ ಲೈಕ್ ಇದೆಲ್ಲ ಟೋಟಲ್ ಆಗಿ ಒಂದು ಗ್ರಾಮಿಗೆ almost six thousand six hundred six thousand seven hundred ಬೀಳುತ್ತೆ ಅಂತಲೇ ಹೇಳ್ಬೋದು. ಸೊ ನಾವೇನಾದರೂ ಎಕ್ಸಾಕ್ಟ್ ಆಗಿ ಸಿಕ್ಸ್ ತೌಸಂಡ್ ತ್ರೀ ಟ್ವೆಂಟಿ ಫೈವೇ ಆಗುತ್ತೆ ಅಂತ ಅಷ್ಟೇ ದುಡ್ಡು ಇಟ್ಕೊಂಡು ಹೋದರೆ ನಮಗೆ ಪರ್ಚೇಸ್ ಮಾಡೋಕ್ಕಾಗಲ್ಲ ಒಂದು ಗ್ರಾಮ್ನ. ನಾವು ಏನಾದರೂ ಒಂದಿಷ್ಟು ಗ್ರಾಮ್ಸ್ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರ ಮೇಲೆ ಇವಾಗ ಒಂದು ಲೈಕ್ ಏನಂದರೆ ಇವಾಗ ಒಂದು ಗ್ರಾಮಿಗೆ ಸಿಕ್ಸ್ ತ್ರೀ ಟೂ ಫೈವ್ ಇದೆ ಅಲ್ವಾ. ಸೊ ನಾವೇನಾದರೂ ಟೆನ್ ಗ್ರಾಮ್ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ನಾವು ಸಿಕ್ಸ್ ಫೋರ್ ಸಿಕ್ಸ್ ಫೈವ್ ಈ ಥರ ಕೌಂಟ್ ಲೆಕ್ಕ ಮಾಡಿಕೊಂಡು ಕೌಂಟ್ ಮಾಡಿಕೊಂಡ್ರೆ ಕೌಂಟ್ ಮಾಡಿಕೊಂಡು ಅಮೌಂಟನ್ನು ತೊಗೊಂಡು ಹೋದರೆ ನಾವು ಪರ್ಚೇಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಅಂದರೆ six thousand three twenty five ಏನು ಒಂದು ಗ್ರಾಮಿಗಿದೆ, ನಾವು ಅದನ್ನು ಇವಾಗ ಜಿ ಎಸ್ ಟಿ ಆಗಿರ್ಬೋದು ಮತ್ತು ಮೇಕಿಂಗ್ ಚಾರ್ಜ್ ಇದೆಲ್ಲ ಟೋಟಲ್ ಆಗಿ ಒಂದು ಗ್ರಾಮಿಗೆ six thousand six hundred six thousand five hundred ಈ ಥರ ಕೌಂಟ್ ಮಾಡ್ಕೊಂಡು ಹೋದರೆ ತೊಗೋಬೋದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ ಕಸ್ಟಮ್ ಟ್ಯಾಕ್ಸ್ ಏನಿದೆ ಇದು ಬಂದು ಟೂ ತೌಸಂಡ್ ತರ್ಟೀನಿಂದ ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗೂ ಫಸ್ಟ್ ಟೈಮ್ ಇಷ್ಟು ಕಡಿಮೆ ಆಗಿರೋದಂತೆ. ಅಂದರೆ ಲೈಕ್ ಒಂದೇ ಸಲ ಇಷ್ಟು ಜ ಕಡಿಮೆ ಮಾಡಿರೋದು, ಯಾವಾಗಲೂ ಹೈಕ್ ಆಗ್ತಾನೆ ಇತ್ತು, ಇವಾಗಲೇ ಇಷ್ಟು ಕಡಿಮೆ ಮಾಡಿರೋದು ಅಂತ ಹೇಳಿ ಕೂಡ ಲೈಕ್ ನಾನು ರಿಸರ್ಚ್ ಮಾಡಿದಾಗ ಅದು ಕೂಡ ಗೊತ್ತಾಗ್ತಾ ಇದೆ. ಏನಂದರೆ ಟ್ವೆಂಟಿ ಟ್ವೆಂಟಿ ಅಂದರೆ ಟ್ವೆಂಟಿ ತರ್ಟೀನಿಂದ ಟು ತೌಸಂಡ್ ತರ್ಟೀನಿಂದ ಟು ತೌಸಂಡ್ ಟ್ವೆಂಟಿ ಫೋರ್ ಇವಾಗ ಇಷ್ಟು ವರ್ಷ ಅಂದರೆ ಟೆನ್ ಲೆವೆನ್ ಇಯರ್ಸಲ್ಲಿ ಇದೇ ಫಸ್ಟ್ ಟೈಮ್ ಇಷ್ಟೊಂದು ಟ್ಯಾಕ್ಸ್ನ ಇಷ್ಟೊಂದು ಕಡಿಮೆ ಮಾಡಿರೋದು. ಹಾಗಂತ ಅವಾಗಿನ ಗೋಲ್ಡ್ ರೇಟಿಗೆ ಇವಾಗ ಹೋಗೋಕ್ಕಾಗಲ್ಲ, ಯಾಕಂದರೆ ಆವಾಗ ಗೋಲ್ಡ್ ರೇಟೇ ಕಡಿಮೆ ಇತ್ತು. ಆವಾಗ ಲೈಕ್ ಟ್ಯಾಕ್ಸ್ ಸ್ವಲ್ಪ ಸ್ವಲ್ಪ one percent two percent three percent ಈ ಥರ ಜಾಸ್ತಿ ಮಾಡ್ಕೊಂಡು ಮಾಡಿಕೊಂಡು ಲೈಕ್ ಟ್ಯಾಕ್ಸ್ ಜಾಸ್ತಿ ಆಯಿತು. ಆ್ಯಂಡ್ ಇವಾಗ ಟ್ಯಾಕ್ಸ್ ಕಡಿಮೆ ಆಗಿದೆ, ಬಟ್ ನಾರ್ಮಲ್ ಆಗಿ ಗೋಲ್ಡ್ ರೇಟ್ ಇವಾಗ ಜಾಸ್ತಿನೇ ಇದೆ. ಆ್ಯಂಡ್ ಇಷ್ಟೊಂದು ಗೋಲ್ಡ್ ರೇಟ್ ಕಡಿಮೆ ಆದರೂ ಕೂಡ ತುಂಬ ಜನಕ್ಕೆ ಗೋಲ್ಡ್ ಪರ್ಚೇಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಲೈಕ್ ಪ್ರಾಪರ್ ಆಗಿ ಅಷ್ಟೊಂದು ಅಮೌಂಟ್ನ ನಮಗೆ ಒಂದೇ ಸಲ ಜೋಡಿಸ್ಕೊಳಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಸೊ ನಾವು ಏನು ಆಲ್ಟರ್ನೇಟ್ ಆಗಿ ಮಾಡ್ಬೋದು ಅಂತ ಹೇಳಿದ್ರೆ, ಒಂದಾ ಲೈಕ್ ನಾವು ಮನೇಲೇ ಏನಾದರೂ ಹುಂಡಿ ಥರ ಅಥವಾ ಲೈಕ್ ಪಿಗ್ಗಿ ಬ್ಯಾಂಕ್ ಈ ಥರದ್ದೆಲ್ಲ ಬರುತ್ತಲ್ಲ, ಈ ಥರದ್ದು ಇಟ್ಕೊಂಡು ಅದಕ್ಕೆ ನಾವು ನಮ್ಮ ಸೇವಿಂಗ್ಸ್ನ ಹಾಕ್ತಾ ಹೋಗ್ಬೋದು. ಅಂದರೆ ಮಂತ್ಲಿ ಇವಾಗ weekly three hundred five hundred ಅಥವಾ ಮಂತ್ಲಿ ತೌಸಂಡ್ ಈ ಥರ ನಾವು ಹಾಕ್ತಾ ಹೋದರೆ ಆ ಒಂದು ಸಿಕ್ಸ್ ಮಂತ್ಸಿಗಿಷ್ಟು ಇಲ್ಲ ಒನ್ ಇಯರ್ಗಿಷ್ಟು ಅಂತ ಹೇಳಿ ನಾವು ಫಸ್ಟೇ ಕೌಂಟ್ ಮಾಡಿ ವೀಕ್ಲಿ ಸೇವಿಂಗ್ಸ್ನ ಆ ಥರ ಮಾಡ್ಕೋಬೋದು, ಅಥವಾ ಮಂತ್ಲಿ ಸೇವಿಂಗ್ಸ್ನ ನಾವು ನಮ್ಮ ಮನೇಲೇ ಈ ಥರ ಮಾಡ್ಬೋದು. ಮತ್ತು ಇವಾಗ ಎಷ್ಟೊಂದು ಕಡೆ ಗೋಲ್ಡ್ ಸ್ಕೀಮ್ಸ್ ಬಂದಿದೆ, ಗೋಲ್ಡ್ ಶಾಪಲ್ಲೇ ಗೋಲ್ಡ್ ಸ್ಕೀಮ್ಸ್ ಅಂತ ಕೊಡ್ತಾರೆ. ಇವಾಗ ನಾವು ಮಂತ್ಲಿ ಫೈವ್ ತೌಸಂಡ್ ಪೇ ಮಾಡಬೇಕಾಗಿರುತ್ತೆ, ಇಲ್ಲ ಟೆನ್ ತೌಸಂಡ್ ಇರುತ್ತೆ, ತ್ರೀ ತೌಸಂಡ್ ಈ ಥರ ಗೋಲ್ಡ್ ಸ್ಕೀಮ್ಸ್ ಸ್ಕೀಮ್ಸ್ ಅಂತ ಇರುತ್ತೆ. ಅಂದರೆ ನಾವಿವಾಗ ಒಂದು ಟೆನ್ ಅಂದರೆ ಒನ್ ಇಯರ್ ಅಂದರೆ ಒನ್ ಇಯರ್ ನಾವಿವಾಗ ಅದನ್ನ ಪೇ ಮಾಡಿದ್ರೆ ನಮಗೆ ಒನ್ ಮಂತ್ದು ಅವ್ರು ಎಕ್ಸ್ಟ್ರಾ ಆ್ಯಡ್ ಮಾಡಿ ಕೊಡ್ತಾರೆ. ಇಲ್ಲ ಫೈವ್ ತೌಸಂಡ್ ನಾವು ಪೇ ಮಾಡ್ತಾ ಇದ್ರೆ ಅವ್ರು ಒನ್ ಮಂತ್ಗೆ ಒನ್ ಮಂತ್ದು ಅವ್ರು ಎಕ್ಸ್ಟ್ರಾ ಆ್ಯಡ್ ಮಾಡಿ, ನಾವು ಟ್ವೆಲ್ ಮಂತ್ಸ್ ಸ್ಕೀಮ್ ತೊಗೊಂಡ್ರೆ ನಾವು ಲೆವೆನ್ ಮಂತ್ ಪೇ ಮಾಡಿದ್ರೆ ಟ್ವೆಲ್ತ್ ಮಂತ್ದು ಅವ್ರು ಪೇ ಮಾಡ್ತಾರೆ, ಆ ಥರ ಇರುತ್ತೆ. ಇಲ್ಲ ಕೆಲವೊಂದು ಗೋಲ್ಡ್ ಶಾಪ್ಸಲ್ಲಿ ಇಷ್ಟು ಪರ್ಸೆಂಟ್ ಆ್ಯಡ್ ಮಾಡೋದು ಅಂತ ಹೇಳಿ ಕೂಡ ಅವ್ರು ಮಾಡ್ತಾರೆ. ಇಲ್ಲ ಓಕೆ, ಇನ್ನು ಕೆಲವೊಂದು ಗೋಲ್ಡ್ ಶಾಪಲ್ಲಿ ಬಂದು ನಾವು ಇವತ್ತು ಲೈಕ್ ಇವಾಗ ಗ್ರಾಮ್ಸಿಗೆ ಪೇ ಮಾಡೋದು, ನಾವು ಒಂದು ಟೆನ್ ಗ್ರಾಮ್ಸ್ ಬೇಕು ಅಂತ ಹೇಳಿದ್ರೆ ಪೇ ಮಾಡಿಕೊಂಡು ಆ ಗ್ರಾಮ್ಸ್ ಟೆನ್ ಗ್ರಾಮ್ಸಿಗೆ ಎಷ್ಟು ಅಮೌಂಟ್ ಬೇಕಾಗುತ್ತೆ, ಇವಾಗ sixty three sixty three thousand change ಆಗುತ್ತೆ ಇವತ್ತಿನ ರೇಟಿಗೆ. ಸೊ ಅದಕ್ಕೆ ಮಂತ್ಲಿ ಮಂತ್ಲಿ ನಾವು ಇಷ್ಟು ಅಂತ ಒನ್ ಇಯರ್ ತನಕ ಪೇ ಮಾಡ್ಕೊಂಡು ಹೋಗಬೇಕು. ಸೊ ಒನ್ ಇಯರ್ ಆದಮೇಲೆ ಅವ್ರು ಏನು ಮಾಡ್ತಾರೆ, ಇವಾಗ ಇವತ್ತು six three two five gold rate ಏನಿದೆ, ಸೊ ನೆಕ್ಸ್ಟ್ ಒನ್ ಇಯರ್ ಆದಾಗ ಸೆವೆನ್ ತೌಸಂಡ್ ಆಗಿರ್ಬೋದು. ಸೊ ಅವರು ಒಂದು ಗ್ರಾಮದು ಅಮೌಂಟ್ನ ಹಾಕ್ತಾರೆ, ಅಂದರೆ ಸೆವೆನ್ ತೌಸಂಡ್ ರುಪೀಸ್ ನಮಗೆ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾರೆ. ಈ ಥರ ಕೂಡ ಗೋಲ್ಡ್ ಸ್ಕೀಮ್ ಇರುತ್ತೆ. ಈ ಥರ ಎಲ್ಲ ಬೆನಿಫಿಟ್ ಇರುತ್ತೆ. ಅಂದರೆ ಲೈಕ್ ನಾವು ಬ್ಯಾಂಕಲ್ಲಿ ಹಾಕಿದ್ರೆ ನಮಗೆ ಲೈಕ್ ಬಡ್ಡಿ ಬರುತ್ತೆ ನಿಜ, ಬಟ್ ನಾವು ಈ ಥರ ಲೈಕ್ ಬ್ಯಾಂಕಲ್ಲಿ ಹಾಕಿ ನಮಗೆ ಉಳಿಸ್ಕೊಳಕ್ಕಾಗಲ್ಲ. ಗೋಲ್ಡ್ ಸ್ಕೀಮಿಂಗ್ ಹಾಕಿದ್ರೆ ಉಳಿಸ್ಕೋಬೋದು, ಯಾಕಂದರೆ ನಾವು ಅದನ್ನ ಅಲ್ಲಿಂದ ವಿಡ್ರಾ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದರಿಂದ ಈ ಥರ ಗೋಲ್ಡ್ಸ್ ತಗೋಬೇಕು ಅಂತ ಇರೋರು ಈ ಥರ ಗೋಲ್ಡ್ ಸ್ಕೀಮಲ್ಲೇ ಅಮೌಂಟ್ನ ಇನ್ವೆಸ್ಟ್ ಮಾಡ್ಬೋದು. ಅಂದರೆ ನಮಗೇನು ಅದರಿಂದ ಬೆನಿಫಿಟ್ ಅಂತ ಹೇಳಿದ್ರೆ ಒಂದು ಮಂತ್ದು ಎಕ್ಸ್ಟ್ರಾ ಬರುತ್ತೆ, ಅಥವಾ ಲೈಕ್ ಒನ್ ಗ್ರಾಮದು ಅಮೌಂಟ್ ಎಕ್ಸ್ಟ್ರಾ ಬರುತ್ತಲ್ವ. ಸೊ ಒನ್ ಗ್ರಾಮದು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಸೆವೆನ್ ತೌಸಂಡ್ ಅಂತ ಹೇಳಿದ್ರೆ ಲೈಕ್ ಒಳ್ಳೇದೇ. ಸೊ ಈ ಥರ ಕೂಡ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋರು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ ಪರ್ಚೇಸ್ನ ಮಾಡ್ಕೋಬೋದು. ಅಂದರೆ ಮನೇಲಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಅಂದರೆ ಲೈಕ್ ಇನ್ವೆಸ್ಟ್ ಮಾಡಿದ್ರೆ ನಮ್ಮ ಕೈಯಲ್ಲಿ ಉಳಿಯಲ್ಲ ಅಂತ ಹೇಳಿದವರು ಅದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು.
ಓಕೆ, ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್. ಅಂದರೆ ಗೋಲ್ಡ್ ರೇಟ್ ಅಥವಾ ಗೋಲ್ಡಲ್ಲಿ ಯಾವ ಥರ ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳೋದ್ರ ರಿಲೇಟೆಡ್ ಇನ್ಫಾರ್ಮೇಷನ್. ಸೊ ನಿಮ್ಮೆಲ್ಲರಿಗೂ ಕೂಡ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಆದಷ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you thank you for watching Nada Swapna Loka.